ಲಾಕ್ ಮಾಡಿ ಇಟ್ಟಿದ್ದರು. ಮತ್ತು ಹೊಸ ಶೌಚಾಲಯಗಳನ್ನು ಕೂಡ ಅದನ್ನು ಅಷ್ಟೊಂದು ಮಟ್ಟಿಗೆ ಕ್ಲೀನ್ಲಿನೆಸ್ಸು ಇರಲಿಲ್ಲ. ಸೊ ಇದ್ರ ಬಗ್ಗೆ ಸೂಕ್ತವಾಗಿ ಅವರು ಕ್ರಮ ತೆಗೆದುಕೊಳ್ಳಬೇಕು ಅಂತಂದು ಅವರಿಗೆ ನಿರ್ದೇಶನವನ್ನು ಕೊಟ್ವಿ. ಮತ್ತು ಮಕ್ಕಳ ಆಟದ ಸಾಮಾನುಗಳು ಕೆಲವು ಸಣ್ಣ ಪುಟ್ಟ ಮುರಿದೋಗಿರೋದು ಅಂಥವೆಲ್ಲ ಇತ್ತು. ಮತ್ತು ಮಕ್ಕಳು ಆಟ ಆಡ್ತಕ್ಕಂಥ ಆಟಿಕೆಗಳಲ್ಲಿ ದೊಡ್ಡವರು ಆಟ ಆಡೋದು ಕೂಡ ಕೆಲವೊಂದು ಕಂಪ್ಲೇಂಟ್ಸನ್ನು ಜನಗಳು ಹೇಳಿದ್ರು. ಅದಕ್ಕೆ ಅದು ಸೂಕ್ತವಾದ ಕ್ರಮ ತಗೋಬೇಕು, ಸೆಕ್ಯೂರಿಟಿ ಸ್ವಲ್ಪ ಜಾಸ್ತಿ ಮಾಡಬೇಕು ಮತ್ತು ಪೊಲೀಸ್ ಸೆಕ್ಯೂರಿಟಿನೂ ಕೂಡ ಇನ್ಕ್ರೀಸ್ ಮಾಡಬೇಕು ಅನ್ನೋದು ಕೂಡ ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಅಲ್ಲಿ ಒಂದು ಯೋಗ ಶಾಲೆ ಇತ್ತು. ಯೋಗ ಶಾಲೆ ಒಳಗೆ ಸುತ್ತ ಕಾಂಪೌಂಡು ಸರಿಯಾಗಿ ಹಾಕಿಲ್ಲ ಮತ್ತು ಕಳ್ತನಗಳಾಗುತ್ತೆ, ಅಲ್ಲಿ ಕುಡುಕರು ಬಂದು ಅಲ್ಲೆಲ್ಲ ಅವ್ಯವಸ್ಥೆ ಮಾಡ್ತಾರೆ ಅಂತಕ್ಕಂಥ ಆರೋಪಗಳು ಕೂಡ ಜನಗಳು, ಸಾರ್ವಜನಿಕರು, ವಾಕರ್ಸು ಯಾರಿದ್ರು ಅವರೆಲ್ಲರೂ, ಸೀನಿಯರ್ ಸಿಟಿಸನ್ಸು ಅವರೆಲ್ಲರೂ ಕೂಡ ಕಂಪ್ಲೇಂಟ್ ಮಾಡಿದ್ರು. ಅದಕ್ಕೂ ಕೂಡ ಸಾಕಷ್ಟು ನಿರ್ದೇಶನವನ್ನು ಅವರು ಕೊಟ್ಟು ಇನ್ನು ಮುಂದೆ ಆಗದಂತೆ ನೋಡ್ಕೋಬೇಕು ಅಂತ, ಪೊಲೀಸ್ನವ್ರಿಗೂ ಸ್ವಲ್ಪ ಬಿಗಿಯಾದ ಸೆಕ್ಯೂರಿಟಿ ಹಾಕಬೇಕು ಅಂತಲೂ ಕೂಡ ಅಲ್ಲಿ ನಾನು ನಿರ್ದೇಶನವನ್ನು ಕೊಟ್ಟೆ. ಆದರೆ ಇದನ್ನೆಲ್ಲ ಕಂಪ್ಲಯನ್ಸ್ ಆಗುತ್ತಾ ಇಲ್ವಾ, ನಾವು ನಮ್ಗೆ ಅಶ್ಯೂರೆನ್ಸ್ ಕೊಟ್ಬಿಟ್ಟು ನಾವು ಹೋಗ್ಬಿಟ್ಮೇಲೆ ಅವ್ರು ಮಾಡ್ತಾರಾ ಇಲ್ವಾ ಅಂತಂದು ಒಂದು ಅನುಮಾನ ಇರುತ್ತೆ ನಮಗೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಪ್ರತಿಯೊಂದು ಸ್ಥಳವನ್ನು ಎಲ್ಲಿ ಇನಿಷಿಯೇಟ್ ಮಾಡಿರ್ತೀನಿ ಅಲ್ಲಿ ಏನೇನು ಸಮಸ್ಯೆಗಳನ್ನು ನಾವು ಕಂಡು ಬಂದಿರುತ್ತೆ, ಏನೇನು ನಿರ್ದೇಶನಗಳನ್ನು ಕೊಟ್ಟಿರ್ತೀನಿ, ಅದನ್ನೆಲ್ಲ ಆಧಾರದ ಮೇಲೆ ಪ್ರತಿಯೊಂದು ಸಮಸ್ಯೆ ಇರತಕ್ಕಂಥ ಸ್ಥಳಗಳ ಒಂದು ಪ್ರಕರಣಗಳನ್ನು ನೋಂದಾಯಿಸ್ಕೋತೀವಿ ನಾವು. ಸ್ವಯಂ ಪ್ರೇರಿತ ದೂರು ಅಂತ ನೋಂದಾಯಿಸ್ಕೋತೀನಿ. ಆ ಎದುರುದಾರರಿಗೆಲ್ಲ ನೋಟಿಸು ಆರ್ಡ್ರ್ ಮಾಡ್ತೀನಿ. ನಾವು ಏನೇನು ನಿರ್ದೇಶನಗಳನ್ನು ಕೊಟ್ಟಿದ್ದೀವಿ ಅದನ್ನು ಕಂಪ್ಲಯನ್ಸ್ ಮಾಡಿದ್ದೀರಾ ಇಲ್ವಾ, ಅಥವಾ ಎಷ್ಟು ದಿನದೊಳಗಾಗಿ ಮಾಡ್ತೀರಾ ಅಂತಂದು ಕಂಪ್ಲಯನ್ಸ್ ರಿಪೋರ್ಟ್ ಅವ್ರು ಕೊಡೋ ತನಕನೂ ಕೂಡ ನಾವು ಆ ಪ್ರಕರಣವನ್ನು ಕ್ಲೋಸ್ ಮಾಡೋದಿಲ್ಲ. ಕಂಪ್ಲಯನ್ಸ್ ರಿಪೋರ್ಟ್ ಕೊಟ್ಟ ನಂತರನೂ ಕೂಡ ಅದು ಅನುಷ್ಠಾನ ಆಗಿದೆಯಾ ಇಲ್ವಾ ಸರಿಯಾಗಿ ಅನ್ನೋದನ್ನು ಪರಿಶೀಲನೆ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ನಮ್ಮ ಲೋಕಾಯುಕ್ತ ಪೊಲೀಸರನ್ನ ಅಲ್ಲಿಗೆ ಕಳಿಸಿ ಅದು ಅನುಷ್ಠಾನ ಆಗಿದೆ ಅಂತಂದು ಕಂಡು ಬಂದಾಗ ನಾವು ಅದನ್ನು ಪ್ರಕರಣವನ್ನು ಮುಕ್ತಾಯ ಮಾಡ್ಬೋದಾ ಅಥವಾ ಮುಂದುವರಿಸಬೇಕಾ ಅನ್ನೋ ಒಂದು ನಿರ್ಧಾರವನ್ನು ನಾನು ತೆಗೆದುಕೊಳ್ತೀನಿ. ಸೊ ಅದಾದ ನಂತರ ನಾವು ಈ ಕೆಲವು ಈ ಏನು ಮಲೆನಾಡ ಇದು ಅಥಾರಿಟಿ ಅವರು ಕೆಲವು ಕುಡಿಯುವ ನೀರಿನ ಘಟಕಗಳನ್ನು ಮಾಡಿಕೊಟ್ಟಿದ್ದಾರೆ. ಅದಾಗಲೇ ಮಾಡಿಕೊಟ್ಟು 1.5-2 ವರ್ಷ ಆಗ್ತಾ ಬಂದಿದೆ. ಅವು ಯಾವುದೂ ಹ್ಯಾಂಡ್ ಓವರ್ ಮಾಡಿಲ್ಲ ಮುನ್ಸಿಪಾಲ್ಟಿಗೆ ಮತ್ತು ಅವು ಘಟಕಗಳು ಓಪನ್ನೇ ಆಗಿಲ್ಲ. ಇವೆಲ್ಲ ನೋಡಿದಾಗ ರೆಸಿಡೆನ್ಷಿಯಲ್ ಏರಿಯಾದಲ್ಲಿದೆ. ಸುಮಾರು 19 ಆ ಥರ ಘಟಕಗಳಿವೆ. 19ರಲ್ಲಿ ಒಂದು ಕೂಡ ಅದು ಪ್ರಾರಂಭ ಆಗಿಲ್ಲ ಇನ್ನು. ಅದಕ್ಕೆ ಜಿಲ್ಲಾ ಪಂಚಾಯತ್ ಚೀಫ್ ಸೆಕ್ರೆಟ್ರಿ ಅವರಿಗೆ ಮತ್ತು ಮುನ್ಸಿಪಲ್ ಕಮಿಷನರ್ ಅವರಿಗೆ ಹೇಳಿ ಅದು ತಕ್ಷಣ ಅದನ್ನು ಹ್ಯಾಂಡ್ ಓವರ್ ಮಾಡ್ಕೋಬೇಕು ಇವರಿಗೆ ಮುನ್ಸಿಪಾಲ್ಟಿಯವರು, ಮತ್ತು ಅದಕ್ಕೆ ಸರಿಯಾದ ರೀತಿ ನೀರಿನ ವ್ಯವಸ್ಥೆಯನ್ನು ಮಾಡಿ ಅದು ಸಾರ್ವಜನಿಕರಿಗೆ ಅನುಕೂಲ ಆಗೋ ಥರ ಕೊಡಬೇಕು. ಇಲ್ಲ ಅಂತಂದರೆ ಅದನ್ನು ಮಾಡಿ ಘಟಕಗಳನ್ನು ಮಾಡಿನೂ ಕೂಡ ಏನೂ ಪ್ರಯೋಜನ ಇಲ್ಲದಾಗುತ್ತೆ. ಜನಗಳ ಸಮಸ್ಯೆಗೆ ನಾವು ಏನೇ ಸ್ಪಂದನೆ ಮಾಡ್ತೀವಿ ಅಂತಂದರೂ ಸಮಯಕ್ಕೆ ಸರಿಯಾಗಿ ಮಾಡಬೇಕಾದಂಥ ಅವಶ್ಯಕತೆ ಇರ್ತದೆ. ಅದಾದಮೇಲೆ ಎರಡು ಕೆರೆಗಳನ್ನು ನಾನು ಭೇಟಿ ಮಾಡಿದೆ. ಸತ್ಯಮಂಗಲ ಕೆರೆ ಅಷ್ಟೊಂದೇನು ಕೆಟ್ಟದಾಗಿಲ್ಲ, ಅದು ಚೆನ್ನಾಗಿದೆ. ಸುತ್ತಮುತ್ತ ಏನು ಪಾತ್ವೆ ಮಾಡಿದ್ದಾರೆ, ಅಲ್ಲಿ ಸ್ವಲ್ಪ ಗಿಡ ಮರಗಳು ಸ್ವಲ್ಪ ಜಾಸ್ತಿ ಇವೆ, ಆ ಹರ್ಬ್ಸು ಜಾಸ್ತಿ ಇದೆ, ಬೇಲಿ ಗೀಲಿ ಅವೆಲ್ಲ ಜಾಸ್ತಿ ಇದೆ ಪಕ್ಕದಲ್ಲಿರ್ತಕ್ಕಂಥದ್ದು. ಅದಕ್ಕೆಲ್ಲನೂ ಸ್ವಲ್ಪ ಈ ಬ್ರಷ್ ಕಟ್ಟರು ಅದು ಇದು ತೊಗೊಂಡು ಕ್ಲೀನ್ ಮಾಡೋದಕ್ಕೆ ಸಾಕಾಗಿದೆ. ಕೆಲವು ಕೆರೆ ಔಟ್ಲೆಟ್ ಏನಿದೆ, ಕೋಡಿ ಥರ ಔಟ್ಲೆಟ್ ಏನಿದೆ, ಅಲ್ಲಿ ಸ್ವಲ್ಪ ಎಲ್ಲ ಕಸ ಕಡ್ಡಿ ಅದು ಕೊಳಚೆ ಹಾಕಿರೋದು, ಕಸ ಕಡ್ಡಿ ಎಲ್ಲ ಅಲ್ಲಿ ಶೇಖರಣೆ ಆಗಿತ್ತು. ಅದನ್ನು ನೋಡಿದಾಗ ನಮಗನ್ನಿಸ್ತು, ನಮ್ಮ ಸಾಮಾಜಿಕ ಜನನೂ ಕೂಡ ನಮ್ಮದು ಕೆರೆ ಅಂತಕ್ಕಂಥ ಒಂದು ಮನೋಭಾವನೆ ಇಲ್ಲದಿರ ಅವರೇ ಹಾಕಿರೋದು ಅಂತ ಅನಿಸುತ್ತೆ. ಯಾರೋ ಬಂದು ಡಂಪ್ ಮಾಡಿರೋದಲ್ಲ ಅದು. ಅದು ಜನಗಳು ಓಡಾಡ್ತಾ ಓಡಾಡ್ತಾ ತಮ್ಮ ಮನೆ ಕಸನ ಎಲ್ಲೋ ಒಂದು ಕಡೆ ಶೇಖರಣೆ ಮಾಡಿ ಹಾಕೋದು ಬಿಟ್ಟು ಇಲ್ಲಿಗೆ ತಂದು ಕೆರೆ ಒಳಗೆ ಹಾಕಿರ್ತಕ್ಕಂಥ ಒಂದು ಅನುಭವ ನನಗೆ ಆಯಿತು. ಅದಕ್ಕೂ ಕೂಡ ಆದಷ್ಟು ಶೀಘ್ರವಾಗಿ ಕ್ರಮ ತಗೊಂಡು ಅದನ್ನು ಕ್ಲೀನ್ ಮಾಡಿಸ್ಬೇಕು. ಕೆರೆ ಆ ಕಡೆ ಔಟ್ಲೆಟ್ ಆ ಕಡೆ ನಾವು ಕೋಡಿ ಗಮನಿಸಿದಾಗ ಅಲ್ಲಿ ಕ್ಲೀನಾಗಿದೆ, ಅದು ಚಾನಲ್ ಥರ ಕ್ಲೀನಾಗಿದೆ. ಕೆರೆ ಒಳಗಡೆ ಸರಿಯಾಗಿಲ್ಲ, ಹೂಳನ್ನು ಕೂಡ ಸರಿಯಾಗಿ ಎತ್ತಿದ್ದಂಗೆ ಕಾಣೋದಿಲ್ಲ. ಅದಕ್ಕೂ ಕೂಡ ಅವರು ಮೈನರ್ ಇರಿಗೇಷನ್ನವ್ರನ್ನ ಕರೆದಿದ್ವಿ, ಅವ್ರು ಸಮಯಕ್ಕೆ ಸರಿಯಾಗೂ ಬರಲಿಲ್ಲ. ಆಮೇಲೆ ಮೇಜರ್ ಇರಿಗೇಷನ್ನಿಗೆ ನಾವು ಅದನ್ನು ವರ್ಗಾವಣೆ ಮಾಡಿದ್ದೀವಿ ಅಂತ ಹೇಳಿದ್ರು. ಮೇಜರ್ ಇರಿಗೇಷನ್ ಇಂಜಿನಿಯರ್ನು ಕೂಡ ಕರೆಸಿ ಅದಕ್ಕೆ ಸೂಕ್ತವಾದ ಕ್ರಮ ತಗೋಬೇಕು, ಹೂಳೆತ್ತೋದಕ್ಕೂ ಕ್ರಮ ತಗೋಬೇಕು ಮತ್ತು ಔಟ್ಲೆಟ್ ಕ್ಲೀನ್ ಮಾಡಬೇಕು. ಆ ಹೋಲ್ಸ್ ಏನಿದೆ, ಪೈಪ್ಲೈನ್ಸ್ ಹಾಕಿರೋದು, ಅಲ್ಲಿ ಈಚೆ ಕಡೆ ಇರ್ತಕ್ಕಂಥ ಕಸ ಕಡ್ಡಿ ಅದನ್ನು, ಮತ್ತು ಸೈಡ್ನಲ್ಲಿ ಆ ಕಲ್ವರ್ಟ್ಸ್ ಇದೆ, ಆ ಕಡೆ ಈ ಕಡೆ ಕಲ್ವರ್ಟ್ ಇದೆ, ಆ ಕಲ್ವರ್ಟ್ಗೆಲ್ಲನೂ ಗಿಡಗಳು ಬೆಳ್ಕೊಂಬಿಟ್ಟಿದೆ. ಅದು ಹೆಚ್ಚಾಗಿ ಬೆಳೀತಾ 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 ಏನಾಗುತ್ತೆ, ತಿರ್ಗಾ ಮತ್ತೆ ಕೆರೆ ಒಳಕ್ಕೆ ಬಗ್ಗಿ ಅದರೊಳಗೆ ಹೋಗೋ ಸನ್ನಿವೇಶ ಜಾಸ್ತಿ ಇರುತ್ತೆ. ಅದನ್ನು ಕೂಡ ಎಲ್ಲ ಕಡಿತಲೆ ಮಾಡಿ ಕ್ಲೀನಾಗಿ ಅದನ್ನು ಬ್ರಷ್ ಕಟ್ ಮತ್ತು ಮುಖಾಂತರವಾಗಿ ಆ ಕಲ್ವರ್ಟ್ ಕಾಣ್ತಾ ಇರಬೇಕು ಕ್ಲೀನಾಗಿ, ಆ ಕಡೆ ಈ ಕಡೆ ನೀರು ಶೇಖರಣೆಗೆ ಅವಕಾಶ ಆಗಬೇಕು. ಮತ್ತು ನೀರು ಅಲ್ಲಿ ಏನು ಕಲುಷಿತ ಆಗಿರೋದು ಕಂಡು ಬರ್ತಿಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರನ್ನೂ ಕೂಡ ನಾನು ಕರ್ಕೊಂಡೋಗಿದ್ದೆ, ಅವ್ರನ್ನೂ ಕೂಡ ಕೇಳಿದೆ. ಅವರು ಅದನ್ನು ನೋಡಿ ಅದನ್ನು ಟೆಸ್ಟ್ ಮಾಡಿದ್ದಾರೆ. ವಾಟರ್ನ ತುಂಬ ಚೆನ್ನಾಗಿದೆ, ಸ್ವೀಟ್ ವಾಟರ್ ಇದೆ, ಫಿಶರಿ ಮಾಡೋದಕ್ಕೂ ಕೂಡ ಯೋಗ್ಯವಾದಂಥ ಒಂದು ಕೆರೆ ಅಂತಕ್ಕಂಥ ಒಂದು ಒಪಿನಿಯನ್ನ ಕೊಟ್ಟರು. ಅದಕ್ಕೆ ಸಂಬಂಧಪಟ್ಟ ಇರಿಗೇಷನ್ ಡಿಪಾರ್ಟ್ಮೆಂಟ್ನವರು ಮತ್ತು ಫಿಶರಿ ಡಿಪಾರ್ಟ್ಮೆಂಟ್ನವ್ರಿಗೂ ಕೂಡ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಪ್ರಾಪರಾಗಿ. ಅದನ್ನು ಫಿಶರೀಸ್ ಡಿಪಾರ್ಟ್ಮೆಂಟ್ನವರು ಮೀನುಗಳನ್ನು ಬೆಳೆಸಿ ಅದು ಜನಗಳಿಗೂ ಅನುಕೂಲ ಆಗುತ್ತೆ ಮತ್ತು ಅದು ಸರ್ಕಾರಕ್ಕೂ ಕೂಡ ಒಂದು ಲಾಭದಾಯಕ ಬಿಸ್ನೆಸ್ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಅಲ್ಲಿ ಡೈರೆಕ್ಷನ್ ಕೊಟ್ಟಿದ್ದೀವಿ. ಪಾತ್ವೇನ ಕ್ಲೀನಾಗಿ ಇಡೋದಕ್ಕೂ ಕೂಡ ಅಲ್ಲಿ ಹೇಳಿದ್ದೀವಿ. ಲೈಟುಗಳು ಹೋಗಿತ್ತು ಅಲ್ಲಿ, ರಾತ್ರಿ ಓಡಾಡೋ ಅಕಸ್ಮಾತ್ ಯಾರಾದರೂ ಆ ಪಾತ್ವೆನಲ್ಲಿ ಓಡಾಡೋರು ಅಂದರೆ ಲೈಟ್ಸ್ ಒಂದೂ ಹತ್ತಲ್ಲ, ಲೈಟ್ಸ್ ಎಲ್ಲ ಯಾರೂ ನೋಡಿಲ್ಲ ಅಲ್ಲಿ. ಅದು ಸ್ವಲ್ಪ ನೆಗ್ಲಿಜೆನ್ಸ್ ಇತ್ತು. ಅದಕ್ಕೂ ಕೂಡ ಅವರಿಗೆ ಮುನ್ಸಿಪಾಲ್ಟಿಯವರಿಗೆ ಮತ್ತು ಅವರಿಗೆ ಆ ಲೈಟ್ಸ್ ಹಾಕಿಸಿ ಓಡಾಡೋದಕ್ಕೆ ಜನಗಳಿಗೆ ಅನುಕೂಲತೆ ಆಗಲಿ ಅಂತ ಹೇಳಿ ಅಲ್ಲಿ ಹುಣಸೆಕೆಟ್ಟೆ ಕೆರೆಗೆ ಬಂದ್ವಿ. ಆ ಭಾಳ ಅಧ್ವಾನದ ಆಗಿರ್ತಕ್ಕಂಥ ಒಂದು ಕೆರೆ ಅಂತಂದರೆ ತಪ್ಪಾಗಲಾರ್ದು. ತುಂಬ ನೀವು ನೋಡಿದ್ರಿ, ತುಂಬ ಈಚೆ ಕಡೆ ಕಸ ಕಡ್ಡಿ, ಮುನ್ಸಿಪಾಲ್ಟಿದು ಕೂಡ ಭಾಳ ನೆಗ್ಲಿಜೆನ್ಸ್ ಇದೆ ಅಲ್ಲಿ, ಕಸ ಎತ್ತೇ ಇಲ್ಲ.
ಆ ಕಡೆ ಈ ಕಡೆ ಡ್ರೈನೇಜ್ ಇದೆ. ಒಂದು ಕಡೆ ಡ್ರೈನೇಜ್ ಅಂತೂ ಪೂರ್ತಿ ಬ್ಲಾಕ್ ಆಗಿಬಿಟ್ಟಿದೆ, ಮಣ್ಣು ಮುಚ್ಕೊಂಡ್ಬಿಟ್ಟಿದೆ, ಡಬ್ರಿಸ್ ತಂದು ಅದ್ರ ಮೇಲೆ ಹಾಕಿದ್ದಾರೆ. ಇದನ್ನೆಲ್ಲ ಕ್ಲೀನ್ ಮಾಡಿಲ್ಲ, ಏನೂ ಮಾಡಿಲ್ಲ. ಈ ಕಡೆ ಮತ್ತೊಂದು ಕಡೆ ಇರ್ತಕ್ಕಂಥ ಏನು ಇದಿದೆ, ಡ್ರೈನೇಜ್ ಇದೆ, ಅದರಲ್ಲಿ ತುಂಬ ಕಲುಷಿತ ನೀರು ಊರ ಕಡೆಯಿಂದ ಬಂದು ಕೆರೆ ಒಳಗೆ ಹೋಗ್ತಾ ಇದೆ. ಅದು ಕೆರೆಯನ್ನು ಕಲುಷಿತ ಮಾಡೋದಕ್ಕೆ ಆ ಮುಖ್ಯವಾದ ಕಾರಣ ನೀರು ಕಲುಷಿತ ಆಗೋದಕ್ಕೆ ಊರಿನ ಒಂದು ಏನು ಕಶ್ಮಲಗಳಿದೆ ಅದು ಆ ಕೆರೆ ಒಳಕ್ಕೆ ಬಿಟ್ಟಿದ್ದಾರೆ. ಅದು ಮುಖ್ಯವಾಗಿ ಅದನ್ನು ಬೇರೆ ಡ್ರೈನೇಜನ್ನು ಮಾಡಿ ಅದನ್ನು ಡೈವರ್ಟ್ ಮಾಡಿ ಕೆರೆಗೆ ನೀರು ಹೋಗದಂಥ ರೀತಿಯಲ್ಲಿ ಮಾಡಬೇಕು. ಮತ್ತು ಆ ಕಡೆ ಈ ಕಡೆ ಇರ್ತಕ್ಕಂಥ ಡ್ರೈನೇಜ್ ಏನಿದೆ ಅದನ್ನು ಕಂಪ್ಲೀಟ್ ಕ್ಲಿಯರ್ ಮಾಡಿ ಅದನ್ನು ಕಟ್ಟಡನ ಆ ಕಡೆ ಈ ಕಡೆ ಸರಿಯಾಗಿ ಕಟ್ಟಿ ನೀರು ಸಪ್ರೇಟಾಗಿ ಅದಕ್ಕೆ ಹೋಗಾಗೆ ಮಾಡಬೇಕು ಮತ್ತು ಹೂಳೆತ್ತಬೇಕು. ಜೊತೆಗೆ ಎಷ್ಟು ಎಕರೆ ಇದೆ ಅದು ಅಂತಂದರೆ 127 ಎಕರೆ ಕೆರೆ ಇರೋದು. ಅಲ್ಲಿ ಆ ಕಡೆ ಕೊನೆ ಭಾಗದಲ್ಲಿ ನೋಡಿದಾಗ ಬೇಕಾದಷ್ಟು ಮನೆಗಳು ಕಟ್ಟಿರೋದು, ಕಟ್ಟಡಗಳು ಕಟ್ಟಿರೋದು ಕಂಡುಬರುತ್ತೆ. ಅದೇನು ಎನ್ಕ್ರೋಚ್ಮೆಂಟ್ ಆಗಿ ಕಟ್ಟಿದಾರಾ, ಏನು ಮಾಡಿದ್ದಾರೆ ಅಂತಕ್ಕಂಥದ್ದು ಇನ್ನೂ ಅರ್ಥ ಆಗಲಿಲ್ಲ. ಅದಕ್ಕೋಸ್ಕರ ಬಂದಿದ್ದಂಥ ADLRಗೆ ಮತ್ತು ಸಂಬಂಧಪಟ್ಟ ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟಿನ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಅದನ್ನು ಮೊದಲು ಮೆಷರ್ಮೆಂಟ್ ಮಾಡಬೇಕು. ಮತ್ತು ಹೇಗೆ ಸತ್ಯಮಂಗಲ ಕೆರೆಗೆ ಫೆನ್ಸಿಂಗ್ ಮಾಡಿದ್ದಾರೆ ಸುತ್ತ, ಆ ಥರ ಫೆನ್ಸಿಂಗ್ ಮಾಡಿ ಪಾತ್ವೆ ಮಾಡೋಕ್ಕಾದರೆ ಮಾಡಿ ಜನಗಳ ಅನುಕೂಲತೆಗೋಸ್ಕರವಾಗಿ ಅದು ಅದು ಅಲ್ಲಿ ಸ್ವಲ್ಪ ಮಧ್ಯಭಾಗಕ್ಕೆ ನೋಡಿದಂಥ ಸಂದರ್ಭದಲ್ಲಿ ಅಲ್ಲೆಲ್ಲ ಜಂಡು ಬೆಳ್ಕೊಂಡಿದೆ ಕೆರೆ ಒಳಗಡೆ, ಗಿಡಗಳು ಬೆಳ್ಕೊಂಡಿದೆ. ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಸಿಲ್ಟ್ ಎತ್ತಬೇಕು. ಒಳಗಡೆ ಇರ್ತಕ್ಕಂಥ ಸಿಲ್ಟನ್ನು ಎತ್ತಿ ಕ್ಲೀನ್ ಮಾಡಿಕೊಂಡ್ರೆ ಕೆರೆ ನೀಟಾಗಿರುತ್ತೆ. ಅದನ್ನು ಕೂಡ ಬೇಕಾದ್ರೆ ಫಿಶರಿಗೆ ಉಪಯೋಗಿಸ್ಬೋದು. ಆದರೆ ಅದು ನೀರು ಈಗ ಸದ್ಯಕ್ಕೆ ಕಲುಷಿತವಾಗಿರೋದ್ರಿಂದ ಫಿಶರಿಗೂ ಏನಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ. ಈವನ್ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ಗೂ ಕೂಡ ಆ ಒಂದು ನೀರನ್ನು ಉಪಯೋಗಿಸೋದಕ್ಕೆ ಸಾಧ್ಯತೆ ಇಲ್ಲ. ಇದಾದ ನಂತರ ಮೊದಲನೇ ದಿನದ ಕಾರ್ಯಕ್ರಮ ನಿಮಗೆ ಗೊತ್ತಿದೆ, ರಂಗಮಂದಿರದಲ್ಲಿ ಸುಮಾರು ನಾವು ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ. 10 ನಾನು ಜನಗಳಿಗೆ ಲೋಕಾಯುಕ್ತ ಕಾಯ್ದೆ ಬಗ್ಗೆ ಎಂಥ ಕಂಪ್ಲೇಂಟ್ಗಳನ್ನು ನಮಗೆ ಕೊಡ್ಬೋದು, ಎಂಥ ಕಂಪ್ಲೇಂಟ್ ಕೊಡೋದಕ್ಕೆ ಬರೋದಿಲ್ಲ, ವ್ಯಾಪ್ತಿ ಯಾರ್ಯಾರಿಗಿರುತ್ತೆ, ಉಚ್ಚ ನ್ಯಾಯಾಲಯದ ವ್ಯಾಪ್ತಿ ಏನು, ಇದರ ಬಗ್ಗೆ ಎಲ್ಲ ಒಂದು ಸಂಕ್ಷಿಪ್ತವಾದಂಥ ನಮ್ಮ ಲೋಕಾಯುಕ್ತ ಕಾಯ್ದೆ ಬಗ್ಗೆ ಒಂದು ಮಾಹಿತಿ ಕೊಟ್ಟ ನಂತರ ದೂರುಗಳನ್ನು ಸ್ವೀಕಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ನೀವೇ ನೋಡಿದ್ರೆ ಸಾಕಷ್ಟು ಜನ ಸ್ಪಂದನೆ ಮಾಡಿದ್ರು. ಸುಮಾರು 298 ಟೋಕನ್ಗಳನ್ನು ನಾವು ಕೊಟ್ಟಿದ್ವಿ. ಅಷ್ಟು ಜನ ಬಂದು ತಾವು ದೂರಿದೆ ಅಂತಂದು ಕೊಟ್ಟಿದ್ದರು. 298ರಲ್ಲಿ 185ನ್ನು ನಾವು ಎನ್ಕ್ವೈರಿ ಮಾಡಿದ್ವಿ 2 ದಿನದಲ್ಲಿ. ಮೊದಲನೇ ದಿನ ನಾನು ಸಾಯಂಕಾಲ ತನಕ ಕೂತಾಗಲೇ 5:30 ತನಕ ಸುಮಾರು 95 ಪ್ರಕರಣಗಳನ್ನು ಎನ್ಕ್ವೈರಿ ನಾನೇ ಮಾಡಿ ಅದರಲ್ಲಿ ಸ್ಕ್ರೂಟಿನಿ ಮಾಡಿ ಅದನ್ನು ನಮ್ಮ ವ್ಯಾಪ್ತಿಗೆ ಎಷ್ಟು ಬರುತ್ತೆ ಪ್ರಕರಣಗಳು ಅದನ್ನು ನಾವು ಉಳಿಸ್ಕೊಂಡು ಬೇರೆ ಬೇರೆ ಇಲಾಖೆಗೆ ಹೋಗ್ತಕ್ಕಂಥ ಕೆಲವೊಂದು ಪ್ರಕರಣಗಳು, ಪೊಲೀಸ್ ಇಲಾಖೆಗಾಗಿರ್ಬೋದು ಅಥವಾ ನಮ್ಮ ಕೋರ್ಟ್ಗೆ ಹೋಗ್ತಕ್ಕಂಥ ಪ್ರಕರಣಗಳಾಗಿರ್ಬೋದು, ರಿಟ್ ಪಿಟಿಷನ್ ಹಾಕ್ತಕ್ಕಂಥ ಪ್ರಕರಣಗಳಾಗಿರ್ಬೋದು, ಮೇಲ್ಮನವಿ ಸಲ್ಲಿಸ್ತಕ್ಕಂಥ ಪ್ರಕರಣಗಳಾಗಿರ್ಬೋದು, ರಿವಿಷನ್ ಹಾಕ್ತಕ್ಕಂಥ ಪ್ರಕರಣಗಳಾಗಿರ್ಬೋದು, ಜನಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಎಲ್ಲ ಅಂಥ ದೂರುಗಳನ್ನು ಕೂಡ ನಮಗೆ ಕೊಟ್ಟರು. ಸಂಬಂಧಿಸಿದ ಅಧಿಕಾರಿಗಳೇ ಆ ಅರ್ಜಿಗಳನ್ನು ರವಾನಿಸಿ ಕಾನೂನು ಸೇವೆಗಳ ಪ್ರಾಧಿಕಾರದ ಏನು ಸದಸ್ಯ ಕಾರ್ಯದರ್ಶಿಗಳಿದ್ದರು ಅವ್ರಿಗೂ ಕೂಡ ಕೆಲವೊಂದು 15 ಮ್ಯಾಟ್ರು ಅವ್ರಿಗೂ ಕೂಡ ಕೊಟ್ಟಿತ್ತು. ಯಾಕೆ ಅಂದರೆ ಕೆಲವದು ಕೋರ್ಟ್ಗೆ ಹೋಗ್ತಕ್ಕಂಥ ಮ್ಯಾಟ್ರ್ ಪ್ರಕರಣಗಳಾಗಿರ್ತಕ್ಕಂಥದ್ದು, ಅಪೀಲ್ ಆಗ್ತಕ್ಕಂಥ ಪ್ರಕರಣಗಳು. ಎಲ್ಲಿ ಜನಗಳಿಗೆ 3 ಲಕ್ಷಕ್ಕಿಂತ ಆದಾಯ ಕಮ್ಮಿ ಇದೆ ಅವರಿಗೆ ಕಾನೂನಿನ ಉಚಿತವಾದಂಥ ಸಲಹೆ ಇದೆ, ಉಚಿತವಾದಂಥ ಒಂದು ಸಹಾಯ ಇದೆ. ಕೋರ್ಟ್ ಫೀ ಕಟ್ಟಬೇಕಾಗಿಲ್ಲ, ಲಾಯರ್ನ ಇಟ್ಕೋಬೇಕಾಗಿಲ್ಲ, ಎರಡನ್ನೂ ಕೂಡ ಸರ್ಕಾರನೇ ಅದನ್ನು ಲೀಗಲ್ ಕಾನೂನು ಸೇವೆಗಳ ಪ್ರಾಧಿಕಾರದ ಮುಖಾಂತರವಾಗಿ ಒದಗಿಸುತ್ತೆ. ಅದನ್ನು ಕೂಡ ಜನಗಳಿಗೆ ಮಾಹಿತಿ ಕೊಟ್ಟು ಅಂಥ ಸಮಸ್ಯೆಗಳನ್ನು ಕೂಡ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ನಾವು ವಹಿಸ್ಕೊಟ್ವಿ. ಇದಲ್ಲದೆ ಎರಡನೇ ದಿನ ಮಿಕ್ಕಿದ್ದು 95 ಪ್ರಕರಣಗಳು ಏನು ಎನ್ಕ್ವೈರಿ ಆಯಿತು, ಅವುಗಳನ್ನು ಕೂಡ ಇದೇ ರೀತಿ ಮಾಡಿ ನಮಗೆ ಒಟ್ಟಾರೆ ನಮ್ಮ ಸಂಸ್ಥೆಗೆ ಬಂದಂಥ ಒಂದು ಪ್ರಕರಣಗಳು ಅಂತಂದರೆ ಸುಮಾರು 190 ಪ್ರಕರಣಗಳು. 90 ಪ್ರಕರಣಗಳು ನಮ್ಮ ಒಂದು ಲೋಕಾಯುಕ್ತ ಸಂಸ್ಥೆಯಿಂದ ಮುಂದುವರಿತಕ್ಕಂಥ ಪ್ರಕರಣಗಳು. ಅದಕ್ಕೆ ನಾವು ಅವುಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದೊಂದು ಕಾಪಿ ಕೊಟ್ವಿ ಅಲ್ಲೇನೇ. ಆ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಇಷ್ಟು ಟೈಮು ಅಂತ ಕೂಡ ಕೊಟ್ಟಿದ್ದೀವಿ. 15 ದಿವಸ ಇರ್ಬೋದು, ತಿಂಗಳಿರ್ಬೋದು, 2 ತಿಂಗಳಾಗ್ಬೋದು. ಯಾಕೆಂತಂದರೆ ಕಾನೂನಿನ ಪ್ರಕಾರವಾಗಿ ಕೆಲವು ನಿಯಮಾವಳಿಗಳ ಆಧಾರದ ಮೇಲೆ ಪ್ರೊಸೀಜರ್ ಪ್ರಕಾರವಾಗಿ ಅವರೂ ಕೊಡಬೇಕು ಕೂಡ ಮಾಡಬೇಕಾಗುತ್ತೆ. ಅವ್ರಿಗೆ ಆ ಒಂದು ಆಪರ್ಚುನಿಟಿ ಕೊಟ್ಟು ಈ ಅಷ್ಟು ಪ್ರಕರಣಗಳನ್ನು ರಿಜಿಸ್ಟರ್ ಮಾಡ್ಕೊಂಡಿರ್ತೀನಿ. 90 ಪ್ರಕರಣಗಳನ್ನು ರಿಜಿಸ್ಟರ್ ಮಾಡ್ಕೊಂಡಿರ್ತೀವಿ. ಅವರು ಆ ಟೈಮ್ನೊಳಗೆ ಕಂಪ್ಲಯನ್ಸ್ ಮಾಡಲಿಲ್ಲ, ಸಮಸ್ಯೆ ಪರಿಹಾರ ಆಗಲಿಲ್ಲ ಅಂತಂದರೆ ಆ ಎದುರುದಾರರು ಯಾರು ಅಧಿಕಾರಿಗಳಿದ್ದಾರೆ ಅವ್ರದ್ದು ಅಡ್ರೆಸ್ಸು, ಫೋನ್ ನಂಬರು, ಮೇಲ್ ನಂಬರು ಎಲ್ಲನೂ ಬರ್ಕೊಂಡಿದ್ದೀವಿ. ಅವ್ರಿಗೆ ನೋಟಿಸ್ ಹೋಗುತ್ತೆ. ನೋಟಿಸ್ ಹೋಗಿ ನೀವು ಅವತ್ತು ಅಶ್ಯೂರೆನ್ಸ್ ಕೊಟ್ಟಾಗೆ ಯಾಕೆ ಕಂಪ್ಲಯನ್ಸ್ ಮಾಡಲಿಲ್ಲ, ಏನು ಕಾನೂನಿನ ತೊಡಕಿದೆ, ಯಾಕೆ ಸಮಸ್ಯೆ ಬಗೆಹರಿಸಲಿಲ್ಲ ಅಂತಂದು ಅವ್ರನ್ನ ಕೇಳ್ತೀವಿ. ಅದನ್ನು ಅವರು ಕಂಪ್ಲಯನ್ಸ್ ಮಾಡಲಿಲ್ಲ ಅಂತಂದರೆ ಅವ್ರ ಮೇಲೆ ತನಿಖೆಗೆ ಆದೇಶ ಮಾಡಿ, ತನಿಖೆ ಆದ ನಂತರ ಅವ್ರ ಮೇಲೆ ಇಲಾಖಾ ವಿಚಾರಣೆ ಮಾಡಬೇಕಾ ಬೇಡವಾ ಅಂತಕ್ಕಂಥ ನಿರ್ಧಾರ ತಗೊಂಡು ಸರ್ಕಾರಕ್ಕೆ ನಾವು ಒಂದು ಶಿಫಾರಸನ್ನು ನಾವು ಕಳಿಸ್ಕೊಡ್ತೀವಿ. ಸೊ 2 ದಿನದ ಈ ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಾಯಿತು, ತುಂಬ ಸಾಕಷ್ಟು ಜನನು ಬಂದರು. ನಾನು ಇಲ್ಲಿ ಎರಡನೇ ದಿನದಲ್ಲಿ ನಮ್ಮ ಸ್ನೇಹಿತರನ್ನ ಇಲ್ಲಿ ಕೂಡಿಸಿ ನಾವು ಮತ್ತೊಂದು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಏನು ಕಚೇರಿ ಇತ್ತು, ಅಲ್ಲಿ ನಾವು ಇಲ್ಲಿ ಹಾಸನದಲ್ಲಿ ಈಗಾಗಲೇ ನೋಂದಾಯಿಸಲ್ಪಟ್ಟಿರ್ತಕ್ಕಂಥ ಪ್ರಕರಣಗಳು, ಎದುರುದಾರರಿಗೆ ನೋಟಿಸ್ ಹೋಗಿ ಕಂಪ್ಲಯನ್ಸ್ ಆಗಿಲ್ದಿರ್ತಕ್ಕಂಥದ್ದು, ಸಮಸ್ಯೆ ಬಗೆಹರಿದಿರ್ತಕ್ಕಂಥ ಕೇಸುಗಳನ್ನು ಸುಮಾರು ಒಂದು ತಿಂಗಳ ಮುಂಚೆನೇ ಆ ಪ್ರಕರಣಗಳನ್ನೆಲ್ಲವನ್ನೂ ಕೂಡ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಒಂದೊಂದು ಕಾಪಿ ಕಳಿಸಿ ನಾವು ಇದನ್ನು ಯಾಕೆ ಸಮಸ್ಯೆ ಇನ್ನೂ ಬಗೆಹರಿಸಿಲ್ಲ, ಹಳೆ ಮ್ಯಾಟ್ರ್ಗಳಿದೆ, 2019ರಲ್ಲಿ, 18ರಲ್ಲಿ, 20, 21ರಲ್ಲಿ ಹಾಕಿರ್ತಕ್ಕಂಥ ಪ್ರಕರಣಗಳು ಇನ್ನೂ ಯಾಕೆ ನೀವು ತೀರ್ಮಾನ ಮಾಡಿಲ್ಲ ಇದನ್ನು ಅಂತಕ್ಕಂಥದ್ದನ್ನು ಕೇಳೋದಕ್ಕೋಸ್ಕರವಾಗಿ ಅವ್ರಿಗೆ ಕಳಿಸಿದ್ವಿ. ಅದನ್ನು ಸುಮಾರು 83 ಪ್ರಕರಣಗಳನ್ನು ನಾವು ಬೆಳಗ್ಗೆಯಿಂದ ರಾತ್ರಿ 9 ಗಂಟೆ ತನಕ ಮಾಡಿದ್ವಿ. ಬೆಳಗ್ಗೆ 10 ಗಂಟೆಗೆ ನಾನು ಶುರು ಮಾಡಿದ್ದು, ರಾತ್ರಿ 9 ಗಂಟೆ ಆಯಿತು ಮುಕ್ತಾಯ ಆಗೋದಕ್ಕೆ. ಅದಕ್ಕೆ ನಮ್ಮ ಆಫೀಸರ್ಸು, ನಮ್ಮ ಜಿಲ್ಲಾಧಿಕಾರಿಗಳು, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು, ನಮ್ಮ ಲೋಕಾಯುಕ್ತ SP ಎಲ್ಲ ಭಾಳ ಉತ್ತಮವಾದಂಥ ಒಂದು ಕೋಆಪ್ರೇಷನನ್ನು ಕೊಟ್ಟರು, ಆಫೀಸರ್ಸು ಕೊಟ್ಟರು, ದೂರುದಾರರು ಕೂಡ, ನೀವು ಯಾರಾದರೂ ಇದ್ದಿದ್ರೆ ಗೊತ್ತಾಗೋದಲ್ಲಿ, ದೂರುದಾರರು ಕೂಡ ಸರ್ ನೀವು ಎಷ್ಟೊತ್ತಾರು ಮಾಡಿ ನಾವು ಇರ್ತೀವಿ ಸರ್ ಅಂತಕ್ಕಂಥ ಒಂದು ರೆಸ್ಪಾನ್ಸನ್ನು ಕೊಟ್ಟಿದ್ದ ಕಾರಣ ಅವತ್ತು 83 ಪ್ರಕರಣಗಳನ್ನು ಕೂಡ ಎನ್ಕ್ವೈರಿ ಆಯಿತು. ಅದರಲ್ಲಿ 59 ಪ್ರಕರಣಗಳು ಸ್ಥಳದಲ್ಲೇ ತೀರ್ಮಾನ ಆಗೋಯಿತು. ಅಷ್ಟು ಜನಗಳ ಸಮಸ್ಯೆ 59 ಪ್ರಕರಣಗಳಲ್ಲಿ ಸಾಲ್ವ್ ಆಯಿತು. ಹಳೆ ಪ್ರಕರಣದಿಂದ ಹಿಡಿದು ಹೊಸ ಪ್ರಕರಣಗಳವರೆಗೂ ಕೂಡ ಅದು ಸಾಲ್ವ್ ಆಯಿತು. ಎಲ್ಲಿ ದುರುದ್ದೇಶಪೂರಿತವಾಗಿ ಮಾಡಿಲ್ಲ ಅಂತ ಕಂಡುಬಂತು ನಮಗೆ, ಅವುಗಳನ್ನೆಲ್ಲ ಕೇಸನ್ನು ಕ್ಲೋಸ್ ಮಾಡಿದ್ದೀವಿ. ಉಳಿದ ಕೆಲವು ಎಲ್ಲೋ ಸ್ವಲ್ಪ ದುರುದ್ದೇಶ ಇರ್ಬೋದು, ಉದ್ದೇಶಪೂರಿತವಾಗಿ ಮಾಡಿರ್ಬೋದು, ಅದರ ಮೇಲೆ ಕ್ರಮವನ್ನು ಮುಂದುವರಿಸಬೇಕು ಅಂತಕ್ಕಂಥ ಉಳಿದ ಪ್ರಕರಣಗಳನ್ನು, ಅಂದರೆ 83ರಲ್ಲಿ ನೀವು 59 ತೆಗೆದರೆ ಉಳಿದ ಪ್ರಕರಣಗಳನ್ನು ನಾವು ಅಲ್ಲೇ ನಮ್ಮ ಲೋಕಾಯುಕ್ತ ಸಂಸ್ಥೆಯಿಂದ ಮುಂದುವರಿಸೋದಕ್ಕೋಸ್ಕರವಾಗಿ ಮತ್ತೆ ವಾಪಸ್ ತೊಗೊಂಡೋಗಿದ್ದೀವಿ. ಅದಕ್ಕೆ ಮತ್ತೆ ನೋಟಿಸ್ ಕೊಡ್ತೀವಿ, ಎದುರುದಾರರಿಗೆ ದೂರುದಾರರಿಗೆ ಕೊಡ್ತೀವಿ. ಸಂಪೂರ್ಣ ವಿಚಾರಣೆಯನ್ನು ಮಾಡಿದ ನಂತರ ಅದಕ್ಕೆ ಸೂಕ್ತವಾದ ಕಾನೂನಿನ ಕ್ರಮವನ್ನು ಅದಕ್ಕೆ ತೆಗೆದುಕೊಳ್ಳಲಾಗುತ್ತೆ. ಸೊ ಇವತ್ತು ನಾವು ನಿನ್ನೆ ಕಾರ್ಯಕ್ರಮ ಅಷ್ಟಾಯಿತು. ನಿನ್ನೆ ಬೆಳಿಗ್ಗೆನೂ ಕೂಡ ನಾವು ಕೆಲವೊಂದು